ನಗರದ ಕನಕದಾಸ ಕಲ್ಯಾಣ ಮಂಟಪದಲ್ಲಿ ಕ್ರೈಸ್ತ ಸೇವಾ ಸಂಘ ಸಿಂಧನೂರು ವತಿಯಿಂದ ಕ್ರಿಸ್ಮಸ್ ಹಬ್ಬದ ಅದ್ದೂರಿ ಆಚರಣೆ ಹಾಗೂ ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಉಚಿತ ಆರೋಗ್ಯ ಶಿಬಿರದಲ್ಲಿ ನೂರಾರು ಸಂಖ್ಯೆಯಲ್ಲಿ ಜನರು ಭಾಗವಹಿಸಿ ಸದುಪಯೋಗ ಪಡೆದುಕೊಂಡರು. ಸಂಘದ ಗೌರವಾಧ್ಯಕ್ಷ ವಿಜಯಕುಮಾರ್ ಮಾತನಾಡಿ, ಅದ್ದೂರಿಯಾಗಿ ಕ್ರಿಸ್ಮಸ್ ಹಬ್ಬ ಆಚರಿಸುವ ಜೊತೆಗೆ ಸಿಂಧನೂರಿನ ಜನರಿಗೆ ಅನುಕೂಲಕ್ಕಾಗಿ ಮೊಟ್ಟಮೊದಲ ಬಾರಿಗೆ ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ಪ್ರಮುಖವಾಗಿ ಹೃದಯ ರೋಗದ ತಜ್ಞರು, ನರರೋಗ ತಜ್ಞರು, ಮೂತ್ರಪಿಂಡ ತಜ್ಞರು ಹಾಗೂ ಕ್ಯಾನ್ಸರ್ ವ್ಯಾಧಿಗಳು ಸೇರಿದಂತೆ ಇತರ ರೋಗಗಳಿಗೂ ಕೂಡ ಈ ಶಿಬಿರದಲ್ಲಿ ತಪಾಸಣೆ ಮಾಡಲಾಗುತ್ತಿದೆ. ಒಟ್ಟಾರೆಯಾಗಿ ಕ್ರಿಸ್ಮಸ್ ಹಬ್ಬ ಆಚರಿಸುವ ಜೊತೆಗೆ ಉಚಿತ ಆರೋಗ್ಯ ಶಿಬಿರ ಹಮ್ಮಿಕೊಂಡಿರುವುದು ಇತರರಿಗೆ ಮಾದರಿಯಾಗಿದೆ.
ನಿಮಿತ್ತವಾಗಿ ಈ ಸಿಂಧನೂರು ತಾಲೂಕಿನ ಎಲ್ಲ ಮಹಾಜನತೆಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಅದು ಮಾತ್ರವಲ್ಲದೆ 12-12-2024 ಈ ದಿನದಂದು ಕ್ರೈಸ್ತ ಸೇವಾ ಸಂಘದ ವತಿಯಿಂದ ಅದ್ಧೂರಿ ಕ್ರಿಸ್ಮಸ್ ಹಬ್ಬದ ಆಚರಣೆ ಮಾಡುವಂಥ ಒಂದು ಕಮಿಟಿಯ ನಿರ್ಧಾರದ ಮೇರೆಗೆ ಕ್ರಿಸ್ಮಸ್ ಹಬ್ಬದ ಆಚರಣೆ ಮತ್ತು ಸಿಂಧನೂರು ತಾಲೂಕಿನ ಎಲ್ಲ ಬಡ ಜನತೆಗೆ, ಸಮುದಾಯಕ್ಕೆ, ಅನೇಕರಿಗೆ ಉಪಯೋಗಕರವಾದಂಥ ಒಂದು ಮೆಡಿಕಲ್ ಕ್ಯಾಂಪ್ ಮಾಡಬೇಕೆನ್ನುವಂಥ ತೀರ್ಮಾನ ನಮ್ಮ ಕಮಿಟಿಯ ಎಲ್ಲ ಅಧ್ಯಕ್ಷರು ಮತ್ತು ಕಾರ್ಯಕಾರಿ ಮಂಡಳಿ ತೀರ್ಮಾನದ ಮೇರೆಗೆ ಇವತ್ತು ಕ್ರಿಸ್ಮಸ್ ಹಬ್ಬದ ಆಚರಣೆ ನಡೀತಾ ಇದೆ. ಅದು ಮಾತ್ರವಲ್ಲದೆ ಮೆಡಿಕಲ್ ಕ್ಯಾಂಪ್ನಲ್ಲಿ ಹೃದಯ ತಜ್ಞರು ಮತ್ತು ನರರೋಗ ತಜ್ಞರು, ಮೂತ್ರಪಿಂಡ ತಜ್ಞರು, ಕ್ಯಾನ್ಸರ್ ವ್ಯಾಧಿಗಳಿಗೆ ಮತ್ತು ಜನರಲ್ ಡಿಸೀಸ್ ಯಾವುದೇ ಇರಲಿ, ಯಾವುದೇ ರೋಗಿಗಳಿರಲಿ, ಎಲ್ಲ ಥರದ ಡಾಕ್ಟ್ರುಗಳನ್ನು ನಮ್ಮ ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರವರ ಸಹಕಾರದ ಮೇರೆಗೆ ಈ ಒಂದು ಮೆಡಿಕಲ್ ಕ್ಯಾಂಪನ್ನು ಆಯೋಜನೆ ಮಾಡಿದ್ದೇವೆ. ಅದನ್ನು ಸಿಂಧನೂರು ತಾಲೂಕಿನ ಎಲ್ಲ ಜನತೆ ಸದುಪಯೋಗ ಪಡಿಸ್ಕೊಳ್ಬೇಕು ಮತ್ತು ಎಲ್ಲರೂ ಸಹಿತ ಫ್ರೀ ಟ್ರೀಟ್ಮೆಂಟ್ ನಾವು ಕೊಡ್ತಾ ಇದ್ದೀವಿ. ಇದನ್ನೆಲ್ಲ ಯಾರಿಗೂ ಸಹಿತ ಒಂದು ನಯ ಪೈಸೆ ಸಹಿತ ನಾವು ಇಸ್ಕೊಳ್ಳದೆ ಎಲ್ಲ ಫ್ರೀಯಾಗಿ ಮೆಡಿಸಿನ್ ಸಮೇತವಾಗಿ ECG, eco ಮತ್ತು MRI scanning, ಅನೇಕ ಹೆಚ್ಚಿನ ಟ್ರೀಟ್ಮೆಂಟಿಗೆ ಸಪ್ತಗಿರಿಯವರು ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಈ ಒಂದು ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಕ್ರೈಸ್ತ ಸೇವಾ ಸಂಘ ಇದು ಮೊಟ್ಟ ಮೊದಲನೇ ಸಾರಿ ನಾವು ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಸಹಿತ ಇದರಲ್ಲಿ ಭಾಗಿಯಾಗಿರುವಂಥದ್ದು ನಮಗೆ ಸಂತೋಷ. ಇದನ್ನು ಅದ್ಧೂರಿಯಾಗಿ ತಮ್ಮ ಸಹಕಾರ, ಪ್ರೀತಿ, ವಿಶ್ವಾಸ ಸಿಂಧನೂರು ಮಹಾಜನತೆ ಯಾವತ್ತಿಗೂ ನಮ್ಮ ಮೇಲೆ ಇರಲಿ ಅಂತೇಳಿ ಆಶಿಸ್ತಾ ನಾನು ವಂದನೆ ಹೇಳ್ತಾ ಇದ್ದೀನಿ.